ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ್ ಬಂದು ಹೊರಗಡೆ ಕೂತಿರ್ತಾನೆ, ರೋಹಿಣಿ ಕೂಡ ಬರ್ತಾಳೆ. ಬಂದ ತಕ್ಷಣವೇ, ಅರೆ ಮನೋಜ್, ನೀವ್ಯಾಕೆ ಇಲ್ಲಿ ಕೂತಿದ್ದೀರಾ? ರೋಹಿಣಿ, ಅದು ಅಪ್ಪ ಗೊರಕೆ ಹೊಡಿತಾರೆ, ಅದು ಅಲ್ಲದೆ ಗೊಬ್ಬು ನಾತ ನಂಗೆ ಕೂತ್ಕೊಳ್ಳೋದಕ್ಕೂ ಆಗಲಿಲ್ಲ ರೋಹಿಣಿ, ಅದಕ್ಕೆ ಬಂದುಬಿಟ್ಟೆ. ನೀನು ನಿಮ್ಮಪ್ಪ ಮಾತ್ರ ಗೊರಕೆ ಹೊಡಿತಾರೆ ಅಂತ ಅನ್ಕೋಬೇಡಿ ಮನೋಜ್, ನಿಮ್ಮಮ್ಮನೂ ತುಂಬ ಜೋರಾಗಿ ಹೊಡಿತಾರೆ, ಒಳ್ಳೆ ಬೋರ್ವೆಲ್ ಸೌಂಡ್ ಥರ ಬರ್ತಾ ಇರುತ್ತೆ, ಮಲ್ಕೊಳ್ಳೋದಕ್ಕಾಗಲಿಲ್ಲ, ಅದಕ್ಕೆ ಎದ್ದು ಬಂದುಬಿಟ್ಟೆ ಅಂತ ಹೇಳಿದಾಗ, ಕೊನೆಗೂ ನಾವು ಎಲ್ಲಿಂದ ಶುರು ಮಾಡಿದ್ವಿ ಅಲ್ಲಿಗೆ ಬಂದ್ವಲ್ಲ ಮನೋಜ್ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ನಾವಿನ್ನು ಮುಂದೆ ಇದನ್ನೆಲ್ಲ ಹೀಗೆ ಬಿಡೋದು ಬೇಡ ಅಂತ ಹೇಳಿ ಅನ್ಕೋತಾರೆ. ಬೆಳಗಾಗಿರುತ್ತೆ, ಶಾಂತಿ ಎದ್ದು ಬಂದು ಕೂತಿರ್ತಾಳೆ. ಬೆಳಗಾಗೋಯ್ತು, ಒಂದು ಕಾಫಿ ಇಲ್ಲ, ತಿಂಡಿ ಇಲ್ಲ, ಏನು ಮಹಾರಾಣಿ ಇನ್ನೂ ಮಲ್ಕೊಂಡಿದ್ದಾಳೆ ಅನಿಸುತ್ತೆ, ನಿದ್ದೆ ಮಾಡಿರೋ ಸಾಕಾಗಿಲ್ವೇನೋ ಅಂತ ಹೇಳಿದಾಗ ಮೀನಾ ಬರ್ತಾಳೆ. ಹಲೋ, ಏನು ಮೇಡಮ್ ಅವರು ಈಗ ಎದ್ದು ಬರ್ತಾ ಇದ್ದೀರಾ? ಮನೆಯಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಬೇಗ ಎದ್ದು ತಿಂಡಿ ಮಾಡಬೇಕು, ಕಾಫಿ ಮಾಡಬೇಕು ಅಂತ ಹೇಳಿ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ, ಅತ್ತೆ ಇವತ್ತು ನನಗೆ ಆಗೋದಿಲ್ಲ ಅತ್ತೆ, ಹುಷಾರಿಲ್ಲ, ಅದಕ್ಕೆ ಅವರು ಅವರೇ ಮಾಡ್ಕೊಳ್ಳಿ ಅಂತ ಸುಮ್ಮನಾಗಿದ್ದೀನಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯಾ ನೀನು, ಅವರವರೇ ಮಾಡ್ಕೊಳ್ಳೋದಾ, ತಲೆ ಏನಾದರೂ ಕೆಟ್ಟಿದ್ಯಾ? ಕೆಲ್ಸಕ್ಕೆ ಹೋಗೋರು ಪಾಪ ಅವರು ತಿಂಡಿ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗುತ್ತಾ? ನೀನು ಮನೆಯಲ್ಲೇ ಇರ್ತೀಯಲ್ಲ, ನಿನ್ನ ಕೆಲಸ ಅಲ್ವಾ, ಮಾಡೋದಲ್ವೇನೆ ಅದು ಅಂತ ಹೇಳಿದಾಗ, ಯಾಕೆ ಮತ್ತೆ ಕೈ ಕೈ ಅಂತ ಇದೆಯಾ ಅಂತ ಹೇಳಿದಾಗ, ನೋಡ್ರಿ ತಿಂಡಿ ಮಾಡಿಲ್ವಾ ಅಂತ ಕೇಳಿದ್ರೆ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ ಮೂತಿಗೆ ತಿವ್ಯೋದಕ್ಕೆ ಬರ್ತಾಳೆ. ಅಯ್ಯೋ ಮಾವ, ನಾನು ಹಾಗೆ ಮಾಡಿಲ್ಲ ಮಾವ, ನೀನು ಹೇಳೋದು ಬೇಡಮ್ಮ, ಈ ಮಂದಾಕಿನಿ ಹೇಳಿದರೆ ಕೇಳೋರು ಯಾರೂ ಇಲ್ಲ. ಏನಮ್ಮ ನಿಂಗೆ ಇನ್ನೂ ಹುಷಾರಾಗಿಲ್ವಾ? ಇಲ್ಲ ಮಾವ, ಸ್ವಲ್ಪ ಜ್ವರ ಇದೆ ಅಂತ ಹೇಳಿದಾಗ, ಹೌದಾ, ಯಾಕಮ್ಮ ಎದ್ದೇಳೋದಕ್ಕೆ ಹೋದೆ, ಮಲ್ಕೊಳ್ಳೋದಲ್ವಾ? ಏನ್ರಿ ನೀವು ಹೀಗೆ ಹೇಳ್ತಾ ಇದ್ದೀರಾ, ಮಲ್ಕೊಳ್ಳೋದಲ್ವಾ ಅಂತ ಅಂದರೆ ಎಲ್ಲರೂ ಕೆಲ್ಸಕ್ಕೆ ಹೋಗಬೇಕು, ತಿಂಡಿ ಮಾಡೋದು ಬೇಡವಾ ಅಂತ ಹೇಳಿದಾಗ, ಯಾಕೆ ಅವ್ರವ್ರ ತಿಂಡಿ ಅವ್ರವರೇ ಮಾಡ್ಕೊಳ್ಳಿ ಬಿಡು, ಯಾಕೆ ಯಾರಿಗೂ ತಿಂಡಿ ಮಾಡೋದಕ್ಕೆ ಬರೋದಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬರ್ತಾರೆ. ಅಮ್ಮ ರೆಡಿ ಆಯಿತಾ ತಿಂಡಿ, ನಾವು ಬೇಗ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಏ ಇವತ್ತು ನಿಮ್ಮ ನಿಮ್ಮ ತಿಂಡಿನ ನೀವೇ ಮಾಡ್ಕೋಬೇಕಂತೆ, ದೊಡ್ಡ ಮೇಡಮ್ ಅವರು ಹೇಳಿದ್ದಾರೆ ಅಂತ ಹೇಳಿದಾಗ, ಅಲ್ಲ ರಾತ್ರಿ ನಿದ್ದೆನೂ ಇಲ್ಲ, ಬೆಳಗ್ಗೆ ತಿಂಡಿನೂ ಇಲ್ವಾ, ನಾವು ಕೆಲ್ಸಕ್ಕೆ ಹೋಗ್ಬೇಕಮ್ಮ, ಬಿಸ್ನೆಸ್ ಮ್ಯಾನು ನಾನು ಅಂತ ಹೇಳಿದಾಗ, ಅಲ್ಲ ಮೀನವರೇ, ನಿಮಗೆ ಅಷ್ಟು ರೆಸ್ಪಾನ್ಸಿಬಲ್ ಇಲ್ವಾ, ಇರ್ರೆಸ್ಪಾನ್ಸಿಬಲ್ಲ ನೀವು, ಕೆಲಸ ಮಾಡ್ದಕ್ಕೋದಕ್ಕೆ ಹೋಗ್ತಾರೆ, ತಿಂಡಿ ಮಾಡಬೇಕು ಅಂತ ಆಗಲ್ವಾ ಅಂತ ಹೇಳಿದಾಗ, ಅಲ್ಲಮ್ಮ ರೋಹಿಣಿ, ನೀವು ಓದಿದ್ದೀರ ತಾನೇ, ನಿಮಗೆಲ್ಲ ಡಿಗ್ರಿ ಸುಮ್ಮನೆ ಏನಾದರೂ ಕೊಟ್ಬಿಟ್ರಾ ಹೇಗೆ, ಅವಳಿಗೆ ಹುಷಾರಿಲ್ಲ ಅಂತ ಗೊತ್ತು ತಾನೇ, ಅಂಥದ್ರಲ್ಲೂ ನೀವು ಅವಳನ್ನೇ ತಿಂಡಿ ಮಾಡಿ ಅಂತ ಕೇಳ್ತಿರಲ್ಲ, ಯಾಕಮ್ಮ ನಿಂಗೆ ತಿಂಡಿ ಮಾಡೋದಕ್ಕೆ ಬರೋದಿಲ್ವಾ ಅಂತ ಹೇಳಿ ಕೇಳ್ತಾರೆ. ಏನು ಮಾತಾಡ್ತೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಹಾಗೆ ಕೇಳಪ್ಪ, ಯಾವಾಗಲೂ ಮೂರೊತ್ತು ನಾನು ಹೆಂಡ್ತಿನೇ ತಿಂಡಿ ಎಲ್ಲನೂ ಅವ್ರು ಕೇಳಿದೇನೆಲ್ಲ ಬೇಯಿಸಾಕ್ತೀನಿ ಅಂತ ಏನಾದರೂ ಅಗ್ರಿಮೆಂಟ್ ಪೇಪರ್ ಬರ್ಕೊಟ್ಟಿದ್ದಾಳೆ ಹೇಗೆ? ಏಯ್ ಸುಮ್ಮನೆ ಇರೋ, ಬರೀ ಮಾತು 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 ನಿಂದು, ನಾವು ಕೆಲ್ಸಕ್ಕೆ ಹೋಗೋರು ಕಣೋ, ನಮಗೆ ತಿಂಡಿ ತಿಂದು ಹೋಗಬೇಕು, ಇಲ್ಲ ಟೈಮ್ ಆಗಿಬಿಡುತ್ತೆ, ಒಂದೊಂದು ನಿಮಿಷನೂ ಇಂಪಾರ್ಟೆಂಟು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲವ್ ಪೆಂಗ್ಯ, ನೀನು ಕೆಲ್ಸಕ್ಕೆ ಹೋಗಬೇಕು ಅಂತಂದರೆ ನೀನು ಹೆಂಡ್ತಿ ಇಲ್ವಾ, ಮಾಡಿಸ್ಕೊಂಡು ತಿನ್ನು, 30 kg 300 gram ಇಲ್ಲ, ಎಷ್ಟು ಕೊಬ್ಬಿಲ್ಲ ಅಂತ ಹೇಳಿದಾಗ, ಅಯ್ಯೋ ಇವಳು ಮಾಡೋ ತಿಂಡಿ ತಿಂದು ಎಲ್ಲರೂ ಅಂತ ಹೇಳಿದಾಗ, ಹೇಯ್ ಮುಚ್ಚೆ ಬಾಯಿ, ನಾನು ಆ ಮೀನ ಮಾಡಿರೋ ತಿಂಡಿನ ತಿಂದು ತಿಂದು ನೀನು ನಿನ್ನ ಮಗ ಬಿಸ್ನೆಸ್ ಮ್ಯಾನ್ ಇದ್ದಾನಲ್ಲ, ಅವರು ಕೊಬ್ಬು ಬೆಳೆಸ್ಕೊಂಡು ಇಲಿ ಥರ ಇದ್ದವರು ಗೂಳಿ ಥರ ಆಗಿದ್ದೀರ. ಮತ್ತೆ ಮಾತಾಡ್ತಾಳೆ, ಸುಮ್ಮನೆ ಅಂತ ಹೇಳಿದಾಗ ಅಲ್ಲ ರೀ ಮುಚ್ಚುಬಾಯ್ ಅಂತ ಹೇಳ್ತಾರೆ. ಅದಾದಮೇಲೆ ರವಿಶ್ರುತಿ ಬರ್ತಾರೆ. ಆಗ ತಿಂಡಿ ರೆಡಿ ಆಯಿತಾ, ಮತ್ತೆ ಜಗಳನ, ನಾವು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದಾಗ ತಿಂಡಿ ಆಗಿಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಮೀನವರೇ ಯಾಕೆ ಹುಷಾರಿಲ್ವಾ, ರೆಸ್ಟ್ ಮಾಡಬೇಕಲ್ವ, ಎದ್ದೇಳೋದಲ್ವಾ ಅಂತ ಹೇಳಿದಾಗ ನೀನೇನಮ್ಮ ಆಕಳಿಸ್ತಾರೆ ಅಂತ ಅಂದರೆ ಹಾಸ್ಕೊಂಡು ಮಲ್ಕೊ ಅನ್ನೋ ಥರ ಹೇಳ್ತಾ ಇದೆಯಾ, ಅವಳು ಮಲ್ಕೊಂಡ್ಬಿಟ್ರೆ ತಿಂಡಿ ಎಲ್ಲ ಯಾರು ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಅತ್ತೆ ನೀವೇನತ್ತೆ ಪಾಪ ಅವ್ರಿಗೆ ಹುಷಾರಿಲ್ಲ ಅಂದರೂ ಹಾಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಅದಕ್ಕೆ ನಿಮಗಿನ್ನೂ ಹುಷಾರಾಗಿಲ್ವಾ, ರೆಸ್ಟ್ ಮಾಡಬೇಕಲ್ವಾ ಅಂತ ಹೇಳ್ತಾರೆ. ಲೋ ಮಂಜ, ನೀನೇನೋ ಕಾಮಿಡಿ ಮಾಡ್ತಾ ಇದೆಯಾ, ಅವಳು ಮಲ್ಕೊಂಡ್ಬಿಟ್ರೆ ಯಾರು ನಮಗೆಲ್ಲ ತಿಂಡಿ ಮಾಡಿಕೊಡೋದು, ಏಯ್ ನೀನೇನೋ ಹೀಗೆ ಮಾತಾಡ್ತಾ ಇದೆಯಾ, ಅವ್ರಿಗೆ ಹುಷಾರಿಲ್ಲ ಅಂತಂದರೆ ಮತ್ತೆ ನೀನು ಅವರನ್ನೇ ತಿಂಡಿ ಮಾಡು ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ಹೇಳಿದಾಗ ಅಲ್ಲ ಅಂತ ಹೇಳ್ತಾರೆ. ಸರಿ ನೀವು ಹುಷಾರಾಗಿರಿ ಮೀನವರೇ, ನಾವು ಹೊರ್ಗಡೆನೇ ತಿನ್ಕೋತೀವಿ ಅಂತ ಹೇಳಿ ಅವರಿಬ್ಬರು ಹೊರಟ್ಬಿಡ್ತಾರೆ. ಸರಿ ಆಯಿತು ಮನೋಜ್ ಬನ್ನಿ, ನಾವು ಹುಡುಗರೇ ತಿನ್ಕೊಳ್ಳೋಣ ಅಂತ ಹೋಗ್ತಾ ಇರ್ತಾನೆ. ಅಲ್ಲಮ್ಮ ರೋಹಿಣಿ, ನಾನು ನಿನ್ನೆ ಕೇಳಿದ್ದು, ನಿನಗೇನಾದ್ರೂ ಅಕಸ್ಮಾತ್ ಏನು ಅವಶ್ಯಕತೆ ಇಲ್ಲ ಅಂತಂದಾಗ ತಿಂಡಿ ಮಾಡೋದಕ್ಕೆ ಬರೋದಿಲ್ವೇನಮ್ಮ ಅಂತ ಹೇಳಿದಾಗ ಹಂಗೆ ಕೇಳಪ್ಪ, ಆ ಪೌಡ್ರಮ್ಮನ ಬರೀ 3 ಮೊಳ ಮೇಕಪ್ ಮಾಡ್ಕೊಂಡು ಹೋಗೋದೊಂದು ಕಲ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಮಾವ ಸಾರಿ, ನನಗಿವಾಗ ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಮಾಡೋದಿದೆ, ನಾನು ಹೋಗ್ತೀನಿ, ಸಂಜೆ ಬಂದು ಮಾತಾಡ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಗ ಅವ್ರು ಏನು ಮಾತಾಡದೆ ಸುಮ್ಮನೆ ಇರ್ತಾರೆ. ಹೇಯ್ ನೋಡ್ದೇನೆ ನೋಡಿದ್ಯಾ, ನೀನು ಮಾಡೋ ತಿಂಡಿ ತಿನ್ನೋದಕ್ಕೆ ಪಾಪ 4 ಜನ ಹಸ್ಕೊಂಡೋದ್ರು, ಕೆಲಸ ಮಾಡೋರು ನಾ ಹಸ್ಕೊಂಡು ಕಳಿಸ್ತಿಲ್ಲ, ಈಗ ನಿನಗೆ ನೆಮ್ಮದಿನ ಸಮಾಧಾನನಾ ಅಂತ ಹೇಳಿ ಹೇಳ್ತಾಳೆ. ಮೀನಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ ಥೂ ನಿನಗೆ ಮುಶ್ಚತ್ವ ಅನ್ನೋದೇ ಇಲ್ವೇನೆ ಅಂತ ಹೇಳಿ ಬೈತಾ ಇರ್ತಾರೆ. ಅಪ್ಪ ನೋಡಪ್ಪ, ಇನ್ನು ಮುಂದೆ ಮೀನಾ ತಿಂಡಿ ಮಾಡಲ್ಲ, ನಿನಗೇನು ಬೇಕೋ ಅದನ್ನು ಕೇಳ್ಕೊ, ಆಮೇಲೆ ಅವರೇ ಮಾಡ್ಕೊಳ್ಳಿ ಅವ್ರಿಗೆ ಬೇಕಾಗಿದ್ದು ಅಂತ ಹೇಳಿದಾಗ ಇನ್ನು ಮುಂದೆ ಮೀನಾ ತಿಂಡಿ ಮಾಡಲ್ಲ, ಅವ್ರವ್ರಿಗೆ ಬೇಕಾಗಿರೋದು ಅವ್ರವರೇ ಮಾಡ್ಕೋಬೇಕು ಅಂತ ಹೇಳಿ ಅವರಪ್ಪ ಹೇಳ್ಬಿಡ್ತಾರೆ. ಎಲ್ಲರೂ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಎಲ್ಲರೂ ಹೋಗಾಗಿರುತ್ತೆ. ಅಯ್ಯೋ ಪಾಪ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಹಾಗೆ ಹೋಗ್ಬಿಟ್ರು, ಅವರೇನೋ ಹೊರಗಡೆ ತಿನ್ಕೋತಾರೆ, ಆದರೆ ನಾನು ಅಯ್ಯೋ ಕಾರ್ಪೊರೇಷನ್ ನೀರೇ ಗತಿ ನನಗೆ ಅಂತ ಹೇಳಿ ಹೋಗ್ತಾಳೆ. ಮೀನಾ ಬಂದು ಒಳಗಡೆ ಪಾತ್ರೆ ತೊಳಿತಾ ಇರ್ತಾಳೆ. ಅಷ್ಟರಲ್ಲಿ ಏ ಮೀನಮ್ಮ ಏನೇ ಮಾಡ್ತಾಯಿದ್ದೀಯ ಅಂತ ಹೇಳಿದಾಗ ಪಾತ್ರೆ ಎಲ್ಲ ತುಂಬ ಇದೆ ರೀ ತೊಳಿತಾ ಇದ್ದೀನಿ. ನೀನು ಯಾಕಮ್ಮ ತೊಳಿತೀಯಾ, ಈಗ ನಿನ್ಗೆ ಹುಷಾರಿಲ್ಲ ತಾನೆ, ಮೈ ನೋಡು ನೆನ್ನೆಗಿನ್ನ ಜಾಸ್ತಿ ಸುಡ್ತಾ ಇದೆ, ಬಾ ಹಾಸ್ಪಿಟ್ಲಿಗೆ ಹೋಗೋಣ. ಹಾಂ ಹಾಸ್ಪಿಟ್ಲ ನಾನು ಬರಲ್ಲಪ್ಪ ಅಂತ ಹೇಳಿದಾಗ ನೋಡು ಗಂಜಿ ಮಾಡಿದ್ದೀನಿ ಕುಡಿಯುವಂತೆ ಬಾ. ಅಯ್ಯೋ ಮಾವಂಗೆ ತಿಂಡಿ ಮಾಡಿಕೊಡ್ಬೇಕು, ಅವರೇನೋ 4 ಜನ ಹಾಗೆ ಹೋಗ್ಬಿಟ್ರು, ಅತ್ತೆ ಮಾವಂಗೆ ಮಾಡಿಕೊಡ್ಬಾರ್ದಾ, ನೋಡು ನಾನು ನಿನಗೆ ಅಂತ ಮಾಡಿರೋ ಗಂಜಿನ ಅಪ್ಪ ಕುಡಿತಾರೆ, ಸಕ್ಕರೆ ಬೇಕಿದ್ರೆ ಮಾಡ್ಕೊಂಡು ತಿಂತಾರೆ, ನಡಿ ನಿನ್ನೆ ಹಾಸ್ಪಿಟ್ಲಿಗೆ ಹೋಗೋಣ. ಅಯ್ಯೋ ಬೇಡ ರೀ ಬೇಡ ಅಂತ ಹೆದರ್ಕೋತಾ ಇರ್ತಾಳೆ. ಏಯ್ ಹೇಳಿದ ಮಾತು ಕೇಳಮ್ಮ, ನಿನಗೇನು ಚುಚ್ಚಲ್ಲಮ್ಮ, ಮಾತ್ರೆ ಕೊಡ್ತಾರೆ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಹಾಸ್ಪಿಟ್ಲಿಗೆಲ್ಲ ತೋರ್ಸಾಗಿರುತ್ತೆ. ನೋಡಿದ್ಯಾ ಡಾಕ್ಟ್ರ್ ಹೇಳಿದ್ ಕೇಳ್ದ್ಯಾ, ಹೋದ ತಕ್ಷಣವೇ ನಾನು ಮುಸ್ರೆ ಪಾತ್ರೆ ತಿಕ್ಕಬೇಕು, ಬಯಲಿಗೆ ಬಟ್ಟೆ ಒಣಗಬೇಕು ಅಂತ ಹೇಳಿ ಏನಾದರೂ ಹೋಗ್ಬಿಟ್ರೆ ಹಂಗೆ ಕೈ ಕಾಲು ಎಲ್ಲ ಮುರಿದ್ಬಿಟ್ಟು ಕೂರಿಸ್ಬಿಡ್ತೀನಿ, ನೋಡು ಸರಿಯಾಗಿ ಊಟ ಮಾಡಿಬಿಟ್ಟು ಮಾತ್ರೆ ತಿನ್ಬೇಕಾಯ್ತಾ ಅಂತ ಹೇಳಿದಾಗ ಸರಿ ರೀ ಆಯಿತು. ನೋಡಿದ್ಯಾ ನೀನು ನೋಡ್ಕೋಬೇಕು ಅಂತ ಹೇಳಿ ಕೆಲಸ ಕಾರ್ಯ ಎಲ್ಲ ಬಿಟ್ಟು ನೀನು ಸೇವೆ ಮಾಡೋಂಗಾಯ್ತು, ಇವಾಗ ನಿಮ್ಗೆ ಯಾರಮ್ಮ ದುಡ್ಡು ಕೊಡ್ತಾರೆ ಅಂತ ಹೇಳಿದಾಗ ಅಯ್ಯೋ ರೀ ಹಾಗೆಲ್ಲ ಏನೂ ಆಗೋದು ಬೇಡ, ನೀವು ಮೊದಲು ಕೆಲ್ಸಕ್ಕೆ ಹೋಗಿ, ನೀವು ದುಡಿದ್ರೆ ಅಲ್ವಾ ನಮ್ಮ ಹೊಟ್ಟೆಪಾಡು ನಡೆಯೋದು, ನಿನ್ನನ್ನು ಬಿಟ್ಟು ಹೇಗಮ್ಮ ಹೋಗೋದಕ್ಕಾಗುತ್ತೆ, ದುಡ್ಡು ಇವತ್ತಿಲ್ಲ ಅಂದರೆ ನಾಳೆ ದುಡ್ಕೋಬೋದು, ಆದರೆ ನೀನು ಕಳ್ಕೊಳ್ಳೋದಕ್ಕಾಗೋದಿಲ್ಲ, ನನಗೆ ಇಷ್ಟನೂ ಇಲ್ಲ ರೀ, ನಿಮ್ಮ ಪ್ರೀತಿ ಅನ್ನೋ ಕಾಳಜಿ ಮಾತ್ರೆ ಇಂಜೆಕ್ಷನ್ ಇರಬೇಕಿದ್ರೆ ನನಗೇನೂ ಆಗಲ್ಲ, ನೀವು ಹೋಗಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಹೋಗ್ತೀನಿ, ನೋಡು ನಾನು ಇವಾಗ ಬರ್ತೀನಿ, ಊಟ ತಿಂಡಿ ಎಲ್ಲ ಚೆನ್ನಾಗಿ ತಿಂತಿರ್ಬೇಕಾಯ್ತಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಆ್ಯಂಬುಲೆನ್ಸ್ ಬಂದ್ಬಿಡುತ್ತೆ. ಇವನೇನಮ್ಮ ಮೈ ಮೇಲೆ ಬರ್ತಾನೆ ಅಂತ ಹೇಳಿದಾಗ ಅಷ್ಟರಲ್ಲಿ ಕ್ರಿಶ್ ಮತ್ತು ಅವ್ರ ಅಜ್ಜಿ ಇಬ್ಬರು, ಕ್ರಿಶ್ ಅಜ್ಜಿ ಇಳಿತಾ ಇರ್ತಾರೆ. ರೀ ಕ್ರಿಶ್ ಅಜ್ಜಿ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಇದೇನಮ್ಮ ನೀವಿಲ್ಲಿ ಏನಾಯಿತು ಅಂತ ಹೇಳಿದಾಗ, ಆಕ್ಸಿಡೆಂಟ್ ಆಗಿಬಿಟ್ಟಿದ್ಯಪ್ಪ, ಅದಕ್ಕೆ ಹಾಸ್ಪಿಟ್ಲಿಗೆ ಅಲ್ಲಿ ತೋರಿಸಿದ್ಕೆ ಇಲ್ಲಿಗೆ ಬರ್ಕೊಟ್ರು ಅಂತ ಹೇಳಿದಾಗ ಸೂರ್ಯನೇ ಎತ್ಕೊಂಡು ಒಳಗಡೆ ಓಡಿ ಬಂದ್ಬಿಡ್ತಾನೆ. ಆಗ ಡಾಕ್ಟ್ರೇ ನೋಡಿ ಡಾಕ್ಟ್ರೇ ಅಂತ ಹೇಳಿದಾಗ, ಏನಾಯಿತು ಆಕ್ಸಿಡೆಂಟಾ ಅಂತ ಹೇಳಿದಾಗ, ಹೌದು ಡಾಕ್ಟ್ರೇ ಊರಲ್ಲಿ ತೋರಿಸಿದ್ಕೆ ಇಲ್ಲಿಗೆ ಬರ್ಕೊಟ್ರು ಅಂತ ಹೇಳಿದಾಗ, ಸರಿ ಆಯಿತು ಎಮರ್ಜೆನ್ಸಿ ಸೂಕ್ಷ್ಮವಾಗಿರೋ ಜಾಗಕ್ಕೆ ಏಟಾಗಿದೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಮ್ಮ ನೀವೇನು ಭಯ ಪಟ್ಕೊಳ್ಬೇಡಮ್ಮ, ಏನೂ ಆಗಲ್ಲ, ಸಮಾಧಾನ ಮಾಡ್ಕೊಳ್ಳಿ, ದೇವ್ರುಗಳು ಅಂತ ಇರೋದು ಯಾಕೆ, ಅವ್ರು ಹುಷಾರು ಮಾಡ್ತಾರೆ, ನೀವು ಭಯ ಪಟ್ಕೋಬೇಡಿ ಸುಮ್ಮನಿರಿ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ನೀನೇನಮ್ಮ ಮೀನಾ ಇಲ್ಲಿ ಸ್ವಲ್ಪ ಜ್ವರ ಇತ್ತಮ್ಮ ಅದಕ್ಕೆ ತೋರಿಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೆ ಅಂತ ಹೇಳಿದಾಗ, ಕ್ರಿಷ್ಗೇನಾದರೂ ಆದರೆ ನಾನು ಬದುಕೋದಕ್ಕೆ ಆಗೋದಿಲ್ಲಮ್ಮ, ಪಾಪ ನನಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳಿದಾಗ, ಏನೂ ಆಗಲ್ಲಮ್ಮ ಸಮಾಧಾನ ಮಾಡ್ಕೊಳ್ಳಿ, ಡಾಕ್ಟರ್ ಇದ್ದಾರಲ್ವ, ಆಪ್ರೇಷನ್ ಮುಗಿಯೋವರೆಗೂ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ದೇವ್ರ ಹತ್ರ ಹೋಗಿ, ಯೋ ಗಣೇಶಪ್ಪ ಪಾಪ ಅಮ್ಮ, ಆ ಮಗು ತಂದೆ ತಾಯಿ ಯಾರೂ ಇಲ್ಲ, ಅವನಿಗೋಗಿ ಇಂಥದ್ದು ಮಾಡಿದ್ಯಲ್ಲಪ್ಪ, ಅವ್ನಿಗೇನು ಆಗಬಾರ್ದು ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಕೈ ಮುಕ್ಕೊಂಡು ಬರ್ತಾನೆ. ಅಮ್ಮ ನೀವೇನು ಭಯ ಪಟ್ಕೋಬೇಡಿ, ಏನೂ ಆಗಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ಶೋರೂಮಲ್ಲಿ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ರೋಹಿಣಿ ಹೋಗಿ ಫ್ರಿಜ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಒಂದು ಫೋನ್ ಬರುತ್ತೆ, ಮನೋಜ್ ಬಂದು ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡೋದಕ್ಕೆ ಮುಂಚೆ ರೋಹಿಣಿ ಎಮ್ ಅಂತ ಇದೆ ಅಂತ ಹೇಳಿದಾಗ, ಹಾಂ ಕೊಡಿ ಮನೋಜ್, ನನ್ನ ಕ್ಲೈಂಟು, ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ತೊಗೊಂಡು ಹೋಗ್ತಾಳೆ. ಆಗ ಬೇಗ ಬಾ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಬಂದು, ಅಲೋ ಅಮ್ಮ ಯಾಕಮ್ಮ ನಾನೇ ಆಗಿ ಮಾಡೋವರೆಗೂ ನೀನು ಮಾಡಬೇಡ ಅಂತ ಹೇಳಿದ್ರು ಮಾಡಿದ್ಯಾ, ನಾನು ಹೇಳಿರ್ಲಿಲ್ವ ನಾನೇ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ, ಅದು ರೋಹಿಣಿ ಕಲ್ಯಾಣಿ ಅಂತ ಹೇಳಿ ಅಳ್ತಾ ಇರ್ತಾಳೆ. ಯಾಕಮ್ಮ ಅಳ್ತಾ ಇದೆಯಾ, ಏನಾಯಿತು? ಅದು ನಮ್ಮ ಕ್ರಿಷ್ಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆಯಮ್ಮ ಅಂತ ಹೇಳ್ತಾರೆ. ಏನಮ್ಮ ಅವನೊಬ್ಬನ ನೋಡ್ಕೊಳ್ಳೋದಕ್ಕಾಗೋದಿಲ್ವ ನಿನಗೆ ಅಂತ ಹೇಳಿದಾಗ, ಎಲ್ಲಿದೆಯಾ ಈಗ? ಬೆಂಗಳೂರಲ್ಲೇ ಇದ್ದೀನಿ, ಹಾಸ್ಪಿಟ್ಲಿಗೆ ತೋರಿಸಿರೋದಕ್ಕೆ ಇಲ್ಲಿಗೆ ಬರ್ಕೊಟ್ಟಿದ್ದಾರಮ್ಮ. ಯಾವ ಹಾಸ್ಪಿಟಲು? ಅವತ್ತು ನೀನು ನನಗೆ ಹುಷಾರಿಲ್ಲ ಅಂತ ಕರ್ಕೊಂಬಂದಿದ್ದೀಯಲ್ಲ ಅದೇ ಹಾಸ್ಪಿಟಲು. ಸರಿಯಮ್ಮ ನಾನು ಈಗಲೂ ಬರ್ತೀನಿ, ನಾನು ಕೃಷ್ಣ ನೋಡಬೇಕು. ಬೇಡಮ್ಮ ಈಗ ಬರಬೇಡ. ಯಾಕಮ್ಮ? ಸೂರ್ಯ ಮೀನಾ ಇದ್ದಾರೆ. ಓ ನನಗಿನ್ನ ಮುಂಚೆ ಅವ್ರಿಗೆ ಫೋನ್ ಮಾಡಿ ಕರೆದ್ಬಿಟ್ಯಾ? ಇಲ್ಲಮ್ಮ, ಮೀನಾಗೇನೋ ಜ್ವರ ಅಂತ ಹಾಸ್ಪಿಟಲಿಗೆ ತೋರ್ಸೋದಕ್ಕೆ ಬಂದಿದ್ರಂತೆ, ಅವರೇ ಇಲ್ಲೇ ಇದ್ದರು ಅಂತ ಹೇಳಿದಾಗ, ಅವ್ರು ಇಲ್ಲ ಹೋದ್ಮೇಲೆ ನಾನು ಫೋನ್ ಮಾಡಿ ಹೇಳ್ತೀನಿ, ಆಗ ಬಾ ರೋಹಿಣಿ ಅಂತ ಹೇಳಿದಾಗ, ಸರಿ ಅಮ್ಮ ನೋಡ್ಕೊಂಡು ಫೋನ್ ಮಾಡು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ್, ರೋಹಿಣಿ ಬಾಯ್ಲಿ ಒಂದು ನಿಮಿಷ, ಇಲ್ಲಿ ನೋಡು, ಇವರು ನಮ್ಮ ಫ್ರಿಡ್ಜ್ ಡೀಲರು, ನನ್ನ ಬಿಸ್ನೆಸ್ ಇಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗೋದಕ್ಕೆ ಕಾರಣನೇ ನಮ್ಮ ಇವರು ಸರ್ ಅಂತ ಹೇಳಿ ತೋರಿಸ್ತಾ ಇರ್ತಾನೆ. ಸರಿ ಮೇಡಮ್ ಚೆನ್ನಾಗಿದೆ ಅಂತ ಹೇಳಿದಾಗ, ಓಕೆ ಸರ್ ಮನೋಜ್ ನೀನು ಹೋಗಿ ಅದು ಅವ್ರನ್ನ ಅಟೆಂಡ್ ಮಾಡ್ತಾಯಿರು, ನನಗೆ ಇಂಪಾರ್ಟೆಂಟ್ ಕಾಲ್ ಇದೆ, ನಾನು ಬರ್ತೀನಿ ಅಂತ ಹೇಳಿ ಕಳಿಸ್ತಾಳೆ. ಅಮ್ಮ ಬೇಗ ಫೋನ್ ಮಾಡಿ ಹೇಳಮ್ಮ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇವು ಹೊರಗಡೆ ಬಂದು ನೋಡಿದ್ರೆ ಮನೋಜ್ ಕೆಟಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಆಗ ಸರ್ ನೀವು ಆ ಫ್ರಿಜ್ಜನ್ನು ತೊಗೊಳ್ಳಿ ಸರ್, ತುಂಬ ಚೆನ್ನಾಗಿದೆ, ನೀವೇನಾದರೂ ಆ ಫ್ರಿಜ್ಜನ್ನು ತೊಗೊಂಡ್ರೆ ನಾನು ಬೇಕಿದ್ರೆ ಈ ಕೆಟಲ್ನ ಫ್ರೀ ಕೊಡ್ತೀನಿ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡು ರೋಹಿಣಿ ಅಂತ ಹೇಳಿದಾಗ, ಸರ್ ಇದು 1.5 ಲೀಟ್ರದ್ದು, ನೀರು ಬಿಸಿಯಾದಾಗ ಆಟೋಮೆಟಿಕ್ ಆಫ್ ಆಗುತ್ತೆ, ಇದ್ರ ಪ್ರೈಸ್ MRP ಇರೋದು 1600, ನಾವು 200ಗೆ ಕೊಡ್ತೀವಿ ಸರ್ ಅಂತ ಹೇಳಿದಾಗ, ಇನ್ನೂ 1200ಆಗ ಫ್ರೀ ತೊಗೊಂಡ್ರೆ ಫ್ರೀ ಸರ್ ಅಂತ ಹೇಳಿ ಹೇಳ್ತಾನೆ. ಸರಿ ಅಮ್ಮ ಆಯಿತು ಅಂತ ಹೇಳಿದಾಗ, ರೋಹಿಣಿ ಇದನ್ನು ಪ್ಯಾಕ್ ಮಾಡು ಅಂತ ಹೇಳ್ತಾರೆ. ಮನೋಜ್ ಒಂದು ನಿಮಿಷ ಬನ್ನಿ ಇಲ್ಲಿ. ಏನು ರೋಹಿಣಿ ಅಂತ ಹೇಳಿದಾಗ, ನಮಗೆ ಸಾಕಷ್ಟು ಕೆಟಲ್ಸು ಫ್ರೀಯಾಗಿ ಬರ್ತಾ ಇದೆ ಅಲ್ವಾ, ಸೊ ನಾವ್ಯಾಕೆ ಇದನ್ನು ಪ್ರಮೋಟ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬಾರ್ದು? ಹತ್ರದಲ್ಲಿರುವಂತಹ ಹೋಟೆಲ್ಸು ಮತ್ತು ಹಾಸ್ಪಿಟಲ್ಸು, ರೆಸಾರ್ಟ್ ಇದಕ್ಕೆಲ್ಲ ಫ್ರೀ ಕೊಡೋಣ. ಏನೋ ಫ್ರೀಯಾ? ನಮಗೆ ಬಂದಿರೋ ಫ್ರೀನ ದಾನ ಮಾಡಿದ್ರೆ ಲಾಸ್ ಆಗಲ್ವಾ? ಇಲ್ಲ ಮನೋಜ್, ಇದನ್ನು ಫ್ರೀ ಕೊಟ್ಟರೆ ಅವರು ನಮ್ಮ ಅಂಗಡಿನ ಪ್ರಮೋಟ್ ಮಾಡ್ತಾರೆ. ಈ ಕೆಟಲ್ಸ್ ಎಲ್ಲ ಮಾರಿ ಬರೋ ದುಡ್ಡಲ್ಲಿ ಒಂದೇ ವಸ್ತುನ ಮಾರಿ ತೊಗೋಬೋದು ಅಂತ ಹೇಳಿದಾಗ, ಹೌದಲ್ವ ರೋಹಿಣಿ, ತುಂಬ ಚೆನ್ನಾಗಿದೆ ಐಡಿಯಾ, ಓಕೆ ಹಾಗೆ ಮಾಡೋಣ ಅಂತ ಹೇಳಿದಾಗ, ನಾಳೆಯಿಂದನೇ ಇದು ಶುರು ಮಾಡೋಣ. ಬೇಡ ಬೇಡ, ಇವತ್ತೇ ಶುರು ಮಾಡೋಣ, ನನಗೆ ಗೊತ್ತಿರೋ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಗೆ ಹೋಗಿ ಇದನ್ನು ಪ್ರಮೋಟ್ ಮಾಡ್ತೀನಿ, ಅದು ಅಲ್ಲದೆ ನನಗೆ ಇವತ್ತು ಪಾರ್ಲರಲ್ಲಿ ಅಷ್ಟೇನು ಕೆಲಸ ಇಲ್ಲ ಅಂತ ಹೇಳ್ತಾಳೆ. ಸರಿ ಓಕೆ ಅಂತ ಹೇಳಿ ಪ್ಯಾಕ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ರೋಹಿಣಿ ಒಂದು ನಿಮಿಷ ನಿಂತ್ಕೊ ಅಂತ ಹೇಳ್ತಾನೆ. ಇವಳಿಗೆ ತುಂಬಾ ಶಾಕ್ ಆಗೋಗ್ಬಿಡುತ್ತೆ. ಅದು ಈ ID card ತಗೋ, ಅಲ್ಲೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ ಕೊಟ್ಟು ಕಳಿಸ್ಬಿಡ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.